ಸೂರ್ಯವಂಶ ಸಿನಿಮಾದಲ್ಲಿ ಅದ್ಭುತವಾಗಿ ಅಭಿನಯ ಮಾಡಿದಂಥ ಬಾಲ ಕಲಾವಿದನಾಗಿ ನಟಿಸಿದಂಥ ಅತಿ ದೊಡ್ಡ ನಟ ಅಂತ ಹೇಳ್ಬೋದು. ಸದ್ಯ ಇದೀಗ ಅವರು ಇನ್ನಿಲ್ಲ ಅಂತ ಹೇಳೋದು ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹೌದು, ಸೂರ್ಯವಂಶ ಸಿನಿಮಾದಲ್ಲಿ ಮತ್ತು ನಮ್ಮಣ್ಣ ಸಿನಿಮಾದಲ್ಲಿ ಸುದೀಪ್ ಅವರ ಜೊತೆ ತಮ್ಮನ ಪಾತ್ರದಲ್ಲಿ ಕೂಡ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದಂಥ ಕಲಾವಿದ ಅಂತ ಹೇಳ್ಬೋದು ಇವ್ರನ್ನ. ಇಂಥ ಅತಿ ದೊಡ್ಡ ನಟ, ಬಾಲನಟ ಇದೀಗ ಏನಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಇತ್ತೀಚೆಗೆ ಒಂದು ಯೂಟ್ಯೂಬರ್ ಕೈಲಿ ಅವರು ಸಿಕ್ಕಿದ್ರು. ಹೌದು, ಬೆಂಗಳೂರಲ್ಲಿ ಒಂದು ಫಿಲಮ್ ನೋಡೋಕ್ಕೆ ಮಾಲ್ಗೆ ಬಂದ ಸಂದರ್ಭದಲ್ಲಿ ಅಲ್ಲಿ ಕಂಡಿದ್ದಾರೆ. ಆಗ ಅವರು ಗುರುತಿಡಿದು ಹೇಳಿದ್ದಾರೆ, ನೀವು ಸೂರ್ಯವಂಶ ಸಿನಿಮಾದಲ್ಲಿ ಅಭಿನಯಿಸಿದ ಬಾಲನಟ ಅಲ್ವಾ ಅಂತಿದ್ದಕ್ಕೆ, ಓ ಹೌದು, ನನ್ನ ಗುರುತು ಹಿಡಿದೇ ಬಿಟ್ರಾ ಅಂತ ಕೇಳಿದರು. ಹಾಗೆ ಸಿನಿಮಾ ರಂಗದಿಂದ ದೂರ ಹೋಗ್ಬಿಟ್ಟು ಎಲ್ಲಿ ಹೋಗ್ಬಿಟ್ರಿ ಸರ್ ಅಂತ ಕೇಳಿದಾಗ, ಆಸ್ಟ್ರೇಲಿಯಾದಲ್ಲಿ ನಾನು ಸ್ವಂತ ಸಾಫ್ಟ್ವೇರ್ ಇಂಜಿನಿಯರ್ ಓದಿಕೊಂಡು ಅಲ್ಲೇ ನನ್ನ ಕೆಲಸ ಪಡೆದುಕೊಂಡು ಈಗ ನನ್ನ ಪತ್ನಿ ಮಕ್ಕಳ ಜೊತೆ ಅಲ್ಲೇ ವಾಸವಿದ್ದೇನೆ ಅಂತಲೂ ಹೇಳಿದರು. ಹಾಗೆ ನಾನು ಸೂರ್ಯವಂಶ ನಮ್ಮಣ್ಣ ಸಿನಿಮಾಗಳಾದ ನಂತರ ಸಿನಿಮಾ ಟಚ್ಚನ್ನು ಬಿಟ್ಟಾಯಿತು. ಸಿನಿಮಾದಲ್ಲಿ ಮುಂದುವರಿಬೇಕು ಅಂತ ಅವಕಾಶಗಳು ಏನು ಸಿಗಲಿಲ್ಲ. ಮುಂದಿನ ದಿನಗಳಲ್ಲಿ ಮುಂದೆ ಸಿಗುತ್ತೆ ಅಂತ ಅಂದುಕೊಂಡೆ ಸದ್ಯ ಓದಿನ ಕಡೆ ಗಮನ ಕೊಟ್ಟಿದ್ದು ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆದೆ. ಸಿನಿಮಾ ನಂಬಿಕೊಂಡಿದ್ದರೆ ತುಂಬಾ ಕಷ್ಟ ಆಗೋದು ನನ್ನ ಜೀವನ ಅಂತ. ಭಾವ.